ನಮಸ್ಕಾರ ಎಲ್ರಿಗೂ, ನಮ್ಮ ಚಾನಲ್ಗೆ ಸ್ವಾಗತ. ತುಂಬ ಜನರಿಗೆ 1 ಕೋಟಿ ಒಂದು ದೊಡ್ಡ ಅಮೌಂಟ್ ಅಂತ ಅನಿಸುತ್ತೆ. ಆದರೆ ನೀವು ಕನ್ಸಿಸ್ಟೆಂಟಾಗಿ ಇನ್ವೆಸ್ಟ್ ಮಾಡ್ತಾ ಹೋದರೆ ಇದನ್ನು ಈಸಿಯಾಗಿ achieve ಮಾಡ್ಬೋದು. ಇವತ್ತಿನ ವಿಡಿಯೋದಲ್ಲಿ ನೀವು ಪ್ರತಿ ತಿಂಗಳು ಇನ್ವೆಸ್ಟ್ ಮಾಡುವ ಅಮೌಂಟ್ನ ಆಧಾರದ ಮೇಲೆ 1 ಕೋಟಿ achieve ಮಾಡೋಕ್ಕೆ ಎಷ್ಟು ಟೈಮ್ ಬೇಕಾಗುತ್ತೆ ಅಂತ ತಿಳ್ಕೊಳ್ಳೋಣ. Power of compounding. First ನಾವು ಕಂಪೌಂಡಿಂಗ್ ಅಂದರೆ ಏನು ಅಂತ ತಿಳ್ಕೊಳ್ಳೋಣ. ಸಿಂಪಲ್ ಆಗಿ ಹೇಳಬೇಕಂದ್ರೆ ಕಂಪೌಂಡಿಂಗ್ ಅಂದರೆ ನೀವು ಗಳಿಸೋ ಇಂಟ್ರೆಸ್ಟ್ ಮೇಲೆ ಇಂಟ್ರೆಸ್ಟ್ ಗಳಿಸೋದು. ಅರ್ಥ ಆಯ್ತಾ? ಇಲ್ಲ ಅಂದರೆ ಹೇಳ್ತೀನಿ ಕೇಳಿ. ಫಾರ್ ಎಕ್ಸಾಂಪಲ್, ನೀವು ಮ್ಯೂಚುವಲ್ ಫಂಡ್ ಅಥವಾ FDಯಲ್ಲಿ 10,000 ಇನ್ವೆಸ್ಟ್ ಮಾಡ್ತೀರಾ ಅಂತ ಅಂದ್ಕೊಳ್ಳೋಣ. 10% ಆ್ಯನ್ಯುವಲ್ ರಿಟರ್ನ್ಸ್ ಅಂತ ಅಂದ್ಕೊಂಡ್ರೆ ನಿಮಗೆ ಮೊದಲನೇ ವರ್ಷಕ್ಕೆ 1,000 ರೂಪಾಯಿ ರಿಟರ್ನ್ ಸಿಗುತ್ತೆ. ಸೊ ಟೋಟಲ್ ಆಗಿ ಇವಾಗ ನಿಮ್ಮ ಹತ್ರ ಇರೋದು 11,000. ಎರಡನೇ ವರ್ಷಕ್ಕೆ ಸ್ಟಾರ್ಟ್ ಅಮೌಂಟೇ 11,000, ರಿಟರ್ನ್ಸ್ 1,100 ರೂಪಾಯಿ. ಏನೂ ಎಕ್ಸ್ಟ್ರಾ ಇನ್ವೆಸ್ಟ್ ಮಾಡದೆ ಮೊದಲನೇ ವರ್ಷಕ್ಕಿಂತ ಎರಡನೇ ವರ್ಷದಲ್ಲಿ 100 ರೂಪಾಯಿ ಜಾಸ್ತಿ ರಿಟರ್ನ್ ಸಿಕ್ಕಿದೆ. ನಿಮಗೆ ಸಿಕ್ಕಿರೋ ಇಂಟ್ರೆಸ್ಟ್ ಕೂಡ ಪ್ರಿನ್ಸಿಪಲ್ ಅಮೌಂಟ್ಗೆ ಆ್ಯಡ್ ಆಗಿ ಅದರ ಮೇಲೆ ಇಂಟ್ರೆಸ್ಟ್ ಸಿಗುತ್ತೆ. ಇದೇ ಕಂಪೌಂಡಿಂಗ್. ಓಕೆ, ಕಂಪೌಂಡಿಂಗ್ ಬಗ್ಗೆ ಗೊತ್ತಾಯಿತು. ಇವಾಗ ನಮ್ಮ ಆ್ಯಕ್ಚುಯಲ್ ಟಾಪಿಕ್ 1 ಕೋಟಿ achieve ಮಾಡೋಕ್ಕೆ ಎಷ್ಟು ಟೈಮ್ ಬೇಕಾಗುತ್ತೆ ಅಂತ ನೋಡೋಣ. ಅದನ್ನು ನೋಡೋಕ್ಕಿಂತ ಮುಂಚೆ 1 ಕೋಟಿ achieve ಮಾಡೋಕ್ಕೆ ನೀವು ಯಾವುದರಲ್ಲಿ ಇನ್ವೆಸ್ಟ್ ಮಾಡ್ತೀರಾ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದರೆ ಇದೇ ನೀವು ಎಷ್ಟು ಬೇಗ achieve ಮಾಡ್ತೀರಾ ಅಂತ ಡಿಸೈಡ್ ಮಾಡೋದು. ಫಸ್ಟ್ ನಾವು ಮ್ಯೂಚುವಲ್ ಫಂಡ್ಸ್ ನೋಡೋಣ. ಲಾರ್ಜ್ ಕ್ಯಾಪ್ ಫಂಡ್ಸ್, ಇದು ಟಾಪ್ 100 ಕಂಪ್ನೀಸಲ್ಲಿ ಇನ್ವೆಸ್ಟ್ ಮಾಡುತ್ತೆ. ರಿಸ್ಕ್ ಮಾಡ್ರೇಟ್ ಆಗಿರುತ್ತೆ with 10 to 14% CAGR. Mid cap funds mid size ಕಂಪ್ನೀಸಲ್ಲಿ invest ಮಾಡುತ್ತೆ. Risk high with 12 to 18% CAGR. Small cap funds small ಕಂಪ್ನೀಸಲ್ಲಿ invest ಮಾಡುತ್ತೆ. Risk very high with 14 to 22% CAGR. Nifty 50 index fund, ಇದು ನಿಫ್ಟಿ 50ನ ಟ್ರ್ಯಾಕ್ ಮಾಡುತ್ತೆ. ಅಂದರೆ ನಿಫ್ಟಿ 50ಯಲ್ಲಿ ಯಾವ ಪ್ರಪೋರ್ಷನಲ್ಲಿ ಯಾವ ಸ್ಟಾಕ್ಸ್ ಇದೆಯೋ ಅದೇ ಪ್ರಪೋರ್ಷನಲ್ಲಿ ಆ ಆ ಸ್ಟಾಕ್ಸಲ್ಲಿ ಇನ್ವೆಸ್ಟ್ ಮಾಡುತ್ತೆ. ಇದರಲ್ಲಿ risk moderate with nearly 12% CAGR. Mutual funds ಬದಲು ನಾವು ಡೈರೆಕ್ಟಾಗಿ ಸ್ಟಾಕ್ಸಲ್ಲಿ ಇನ್ವೆಸ್ಟ್ ಮಾಡಿ 1 ಕೋಟಿ achieve ಮಾಡ್ಬೋದು. ಬಟ್ ಇದಕ್ಕೆ ತುಂಬ ಅನಾಲಿಸಿಸ್ ಬೇಕಾಗುತ್ತೆ. ಲೈಕ್ financial ರಿಸಲ್ಟ್ಸ್ ಅನಲೈಸ್ ಮಾಡಬೇಕು, ಸ್ಟಾಕ್ ಪ್ರೈಸ್ ಚೆಕ್ ಮಾಡ್ತಾ ಇರಬೇಕು, ಕಂಪನಿಯ ಬಿಸ್ನೆಸ್ ಮಾಡೆಲ್ ಮತ್ತು ಮಾರ್ಕೆಟ್ ಕಂಡೀಷನ್ಸ್ ಕೂಡ ಅರ್ಥ ಮಾಡ್ಕೋಬೇಕು. ಇಷ್ಟೆಲ್ಲ ಮಾಡೋಕ್ಕೆ ನಿಮ್ಮ ಹತ್ರ ಪೇಷನ್ಸು ಇಲ್ಲ, ಟೈಮು ಇಲ್ಲ, ಇದು ನನಗೆ ಗೊತ್ತು. ಅದಕ್ಕೆ ನಾವು ಓನ್ಲಿ ಮ್ಯೂಚುವಲ್ ಫಂಡ್ಸ್ ಮೇಲೆ ಕಾನ್ಸಂಟ್ರೇಟ್ ಮಾಡೋಣ.
ಸೊ ಫಾರ್ ಎಕ್ಸಾಂಪಲ್, ನೀವು ಮಾಡ್ರೇಟ್ ರಿಸ್ಕ್ ಇರೋ ನಿಫ್ಟಿ 50 ಇಂಡೆಕ್ಸ್ ಫಂಡಲ್ಲಿ ಪ್ರತಿ ತಿಂಗಳು SIP start ಮಾಡ್ತೀರಾ ಅಂತ ಅಂದ್ಕೊಳ್ಳೋಣ. ಅಂದರೆ 12% ಆ್ಯನ್ಯುವಲ್ ರಿಟರ್ನ್ಸ್. ಸೊ 5,000 ರೂಪಾಯಿಯ SIP start ಮಾಡಿದರೆ 1 ಕೋಟಿ achieve ಮಾಡೋಕ್ಕೆ 25 ವರ್ಷ ಬೇಕಾಗುತ್ತೆ. 10,000 ರೂಪಾಯಿಯ SIPಗೆ 20 ವರ್ಷ ಬೇಕಾಗುತ್ತೆ. 15,000ಕ್ಕೆ ಆಲ್ಮೋಸ್ಟ್ 17 ವರ್ಷ ಬೇಕಾಗುತ್ತೆ. 20,000ದ SIPಗೆ 15 ವರ್ಷ, 30,000ಕ್ಕೆ 12 ವರ್ಷ, 50,000ದ SIP ಮಾಡಿದರೆ ಕೇವಲ 9 ವರ್ಷದಲ್ಲಿ 1 ಕೋಟಿ achieve ಮಾಡ್ಬೋದು. ಅದೇ 1 ಲಕ್ಷದ SIP ಮಾಡಿದರೆ ಕೇವಲ 6 ವರ್ಷ ಸಾಕು. ನಿಮ್ಮಲ್ಲಿ ತುಂಬ ಜನ ಇದೇ ರೇಂಜಲ್ಲಿ ಇನ್ವೆಸ್ಟ್ ಮಾಡ್ತೀರಾ, 5,000ದಿಂದ 20,000ದ ಒಳಗೆ. ಇದಕ್ಕೆ ನಂಬರ್ ಆಫ್ ಇಯರ್ಸ್ ಸ್ವಲ್ಪ ಜಾಸ್ತಿ ಅನಿಸುತ್ತೆ, ಬಟ್ ಇನ್ನೂ ಕಡಿಮೆ ಮಾಡ್ಬೋದಾ? ಎಸ್, ಪಾಸಿಬಲ್ ಇದೆ. ಹೇಗೆ? ಸ್ಟೆಪ್ ಅಪ್ SIPಯಿಂದ. ಅಂದರೆ ಪ್ರತಿ ವರ್ಷ ನಿಮ್ಮ SIP amount certain ಪರ್ಸಂಟೇಜಲ್ಲಿ ಇನ್ಕ್ರೀಸ್ ಮಾಡ್ತಾ ಹೋಗೋದು. ಫಾರ್ ಎಕ್ಸಾಂಪಲ್, ಈ ವರ್ಷ 5,000 ರೂಪಾಯಿ ಇನ್ವೆಸ್ಟ್ ಮಾಡಿದರೆ ಮುಂದಿನ ವರ್ಷ 10% ಇನ್ಕ್ರೀಸ್ ಮಾಡೋದು, ಅಂದರೆ 5,500 ರೂಪಾಯಿಯ SIP ಮಾಡೋದು. ಹೀಗೆ ಪ್ರತಿ ವರ್ಷ 10% ಇನ್ಕ್ರೀಸ್ ಮಾಡ್ತಾ ಹೋಗೋದು. ಇದೇ ಸ್ಟೆಪ್ ಅಪ್ SIP. So ಈ ಸ್ಟೆಪ್ ಅಪ್ SIP use ಮಾಡಿದರೆ ಎಷ್ಟು ಬೇಗ 1 ಕೋಟಿ achieve ಮಾಡ್ಬೋದು ಅಂತ ನೋಡೋಣ. ನಮ್ಮ ಎಕ್ಸಾಂಪಲಲ್ಲಿ ಸ್ಟೆಪ್ ಅಪ್ ಪರ್ಸಂಟೇಜ್ 10% ಅಂತ ಇಟ್ಕೊಳ್ಳೋಣ. 5,000 ರೂಪಾಯಿಯ ಇನ್ವೆಸ್ಟ್ಮೆಂಟ್ಗೆ ನಾರ್ಮಲ್ SIPನಲ್ಲಿ 1 ಕೋಟಿ ರೀಚ್ ಆಗೋಕ್ಕೆ 25 ವರ್ಷ ಬೇಕಾಗ್ತಿತ್ತು. ಬಟ್ ಸ್ಟೆಪ್ ಅಪ್ SIPನಿಂದ 4 ವರ್ಷ ಕಮ್ಮಿಯಾಗಿದೆ, ಅಂದರೆ 21 ವರ್ಷ ಬೇಕು. 10,000ದ ಇನ್ವೆಸ್ಟ್ಮೆಂಟ್ಗೆ ನಾರ್ಮಲ್ SIPನಲ್ಲಿ 20 ವರ್ಷ ಬೇಕಾಗ್ತಿತ್ತು. ಅದೇ ಸ್ಟೆಪ್ ಅಪ್ SIPನಲ್ಲಿ 16 ವರ್ಷ ಸಾಕು. ಹಾಗೆ 15,000ದ SIP ಮತ್ತು 20,000ದ SIPಗೆ ಸ್ಟೆಪ್ ಅಪ್ SIPಯಿಂದ 2 ವರ್ಷ ಕಮ್ಮಿಯಾಗಿದೆ. ನೀವು ಇನ್ನೂ ಅಗ್ರೆಸಿವ್ ಆಗಿ ಇನ್ವೆಸ್ಟ್ ಮಾಡ್ತೀರಾ ಅಂದರೆ ಸ್ಟೆಪ್ ಅಪ್ ಪರ್ಸಂಟೇಜ್ ಇನ್ಕ್ರೀಸ್ ಮಾಡ್ಕೊಳ್ಳಿ. ಆವಾಗ ಇನ್ನೂ ಬೇಗ 1 ಕೋಟಿ ರೀಚ್ ಆಗ್ಬೋದು. ಕೊನೆಯದಾಗಿ ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ನೀವು ಕನ್ಸಿಸ್ಟೆಂಟಾಗಿ ಡಿಸಿಪ್ಲಿನ್ ಆಗಿ ಇನ್ವೆಸ್ಟ್ ಮಾಡ್ತಾ ಹೋದರೆ ನಿಮಗೆ ಗೊತ್ತಾಗದೆ ನೀವು ಶ್ರೀಮಂತರಾಗ್ತೀರ. All the best for your investment journey. ಇದರೊಂದಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.